ಹುಟ್ಟಿದಳು, ಜ್ಞಾನ ಪುಣ್ಯವಂತಳು. ಕೋಗಿಲೆಯೂ ಗಾನ ಹಾಡುತ್ತಿದೆ, ಕೈ ಬಳೆನಾದ ಹೊಮ್ಮುತ್ತಿದೆ. ಕೋಗಿಲೆಯೂ ಗಾನ ಹಾಡುತ್ತಿದೆ, ಕೈ ಬಳೆನಾದ ಹೊಮ್ಮುತ್ತಿದೆ. ಸರಸದದಲ್ಲಿ ಕೇಳುತ್ತಿದೆ, ಸಮರದದಲ್ಲಿ ಹಾಡುತ್ತಿದೆ. ಸರಸದದಲ್ಲಿ ಕೇಳುತ್ತಿದೆ, ಸಮರದದಲ್ಲಿ ಹಾಡುತ್ತಿದೆ. ಹಿತವಾದ ಈ ಸಮಯ, ಹಿತವಾದ ಈ ಸಮಯ, ಕೋಗಿಲು ಗಾನ ಹಾಡುತ್ತಿದೆ, ಕೈ ಬಳೆನಾದ ಹೊಮ್ಮುತ್ತಿದೆ.
ವಾವ್, ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕೂ ಕೂ ಎಂದು ಕೂಗಿ ಹಾಡುತ್ತಿದೆಯಲ್ಲ, ಏನಿವಳ ಮೈ ಮಾಟ! ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಗೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ, ಇವಳ ತುಟಿ ಕಚ್ಚಿ, ಇವಳ ಅದರಾಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರೇಗೌಡ ತಂಗಿ ಮಹಾಲಕ್ಷ್ಮಿ. ಹಾ, ಮಹಾಲಕ್ಷ್ಮಿ ಅವರೇ.
ಯಾರು?
ಹಾ, ಹೆದರಬೇಡ, ನಾನೇ ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಇರ್ಬೋದು, ಇಲ್ಲಿಗೆ ಬಂದದ ಕಾರಣ?
ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಅರಗಿಳಿ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ, ಇದಕ್ಕೆ ಯಾವ ದುಂಬಿಯಾದರೂ ಬಂದು ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಬಂದೆ.
ನೋಡಿ, ನೀವು ರಕ್ಷಣೆಗೆ ಬಂದಿದತ್ತಲ್ಲ, ಇನ್ನು ಹೊರಟು ಹೋಗ್ಬೋದು.
ಏಯ್ ಲಕ್ಷ್ಮಿ, ನಾನು ಹೊರಟು ಹೋಗಲು ಬಂದಿಲ್ಲ. ನಿನ್ನ ನಿತ್ಯ ಈ ಗುಂಡಾಟಿಕೆಯನ್ನು ಚಂಡಾಟವಾಡಲು ಬಂದಿದ್ದೇನೆ.
ಏಯ್ ಸಾಕು, ಬಾಯಿ ಮುಚ್ಚು. ನಾನು ಯಾರಂತ ತಿಳಿದುಕೊಂಡು ಮಾತಾಡ್ತಾ ಇದೀಯಾ? ಈ ವೀರೇನ ವೀರೇಗೌಡನ್ ತಂಗಿ, ನನ್ನ ಮದುವೆ ಆಗುದು ಅದು ನಿನಗೆ ಭ್ರಮೆ ಹಿಡಿದಿದೆ.
ಭ್ರಮೆ?
ಕ್ಷಣಾರ್ಧದಲ್ಲಿ ಅನೇಕ ಹೆಣ್ಣುಗಳು ಸೃಷ್ಟಿಸಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆಯೇ? ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, MLA ತಂಗಿಯೇ ಆಗಿರಬಹುದು, ಆದರೆ ನನ್ನ ಈ ನಿತ್ಯ ಪ್ರೇಮ ಕಾಮದ ಕತ್ತಡಕ್ಕೆ ಇದಾವುದು ಸಮಯವಲ್ಲ. ಸುಮ್ಮನೆ ಈ ಒಣ ದೇವತೆ ಸಮ್ಮುಖದಲ್ಲಿ ನಾನಿನ್ನ ಸತಿಯನ್ನು ಒಪ್ಪಿಬಿಡು, ಕಟ್ಟಿ ಬಿಡುವೆ ಈ ನಿನ್ನ ಕೊರಳಿಗೆ.
ಸರಿ ಹಾಚೆ, ನಿನ್ನ ಕರುಳ ತಾಳಿಯ ಕಟ್ಟು ನನಗೆ ನೇಣು ಹಗ್ಗ ಆಗಬಹುದು. ಸರಿ ಹಾಚೆ.
ಏ ಲಕ್ಷ್ಮಿ, ನಾ ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆ ಕೈ ಬಿಟ್ಟು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮೆ ಎಂಬ ನಿದ್ರೆಯಿಂದ ಬೇಗ ಎದ್ದು ಈ ಸದ್ಭಾವನೆ ತುಂಬಿಕೊಂಡಿರುವ ಈ ಚಲುವ ಚಂದಿರ ಕೈ ಹಿಡಿದು ನನ್ನ ಹೃದಯದಂಗಳದಲ್ಲಿ ಚುಕ್ಕಿ ನೀನಾಗುವ, ನನ್ನ ಅಂತರಂಗದ ಅಡಗಿದ ದೇವತೆ ನೀನಾಗು.
ಏ ಸಾಕು, ಬಾಯಿ ಮುಚ್ಚು. ಹೆಣ್ಣು ಎಂದರೆ ನಿನ್ನ ಭೋಗದ ವಸ್ತುವನ್ನು ತಿಳಿದುಕೊಂಡಿದ್ಯಾ? ನೋಡು, ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ರುಂಡ ಚಂಡಾಡುವ ದುರ್ಗೆ ಆಗಬೇಕು, ಅದು ಎಚ್ಚರವಿರ್ಲಿ.
ಎಚ್ಚರ? ಅದು ನನಗೆ ಎಚ್ಚರ? ಲೇ ಹೆಣ್ಣೆ, ಹೇಳಲೇ ನಿನ್ನ ದುರ್ಗಾಶಕ್ತಿಯ ಕಥೆಯನ್ನು. ಸುರ ಸುಂದರ ಆಗುವಂತ ತನ್ನ ಗಂಡ ತನ್ನೆದುರಿದ್ದರು ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡ ಆದರ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರ್ಜೆ ಎಂದು ಹೇಳುವ ಹೆಣ್ಣು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಈಗ ನೀ ನನ್ನ ಮಾತು ಮೀರಿ ನಡೆದರೆ ನೀನೇ ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ. ಎಚ್ಚರ!
ಇದು ನಿನ್ನ ನಿರ್ಧಾರವೇ?
ನಿರ್ಧಾರವೆಂದು ಕೇಳ್ತಿದೆಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟ್ರಿ MD ಆಗಿ ನಿಂತೆನೋ ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನೆನಪಿಸಿಕೊಳ್ತಿದ್ದೇನೆ. ನೀನದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್ ಪ್ಲೀಸ್.
ಏ, ಕಿತ್ತೆಸೆದ್ರೆ ಏನೋ ಮಾಡ್ತೀಯಾ?
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರವೆಂಬ ಶೀಲ ತಿಂದು ಸಿಪ್ಪೆ ಮಾಡಿ ಬಿಸಾಕುವುದೇ ಈ ಸಮಾಜದಲ್ಲಿ.
ಏ ಸಾಕು, ಬಾಯಿ ಮುಚ್ಚು. ನಾನ್ ಯಾರಂತ ತಿಳಿದುಕೊಂಡಿದೀಯಾ? ನನ್ನ ಶೀಲ ಕಳೆದುಕೊಳ್ಳಕ್ಕೆ ನಾನನ್ನು ಹೇಡಿಯಲ್ಲ. ನಾನು ಈ ಶ್ರೀಮಂತರ ಮಗಳು. ಗಂಡಾಗಿ ಬಾರ ಮುಂದೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲು ಹಾಕಿದೆಯಾ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲು ಹಾಕಿದೆಯಾ? ಹೆಣ್ಣೆ, ಪ್ರೇಮ ದಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚುವ ನೀನು, ನಿನ್ನಂತ ಹೆಣ್ಣುಗಳೆಷ್ಟಿಲ್ಲ ಈ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿ ನಡೆದರೆ ನಿನ್ನನ್ನು ಕೈ ಬಿಚ್ಚಿ ಬಿಡಲಾರೆ. ಬಾರೇ ಬಾ.
ಲೇ ಕುಲ ಕಟ್ಟಿಕ ಮನೋಹರ, ಮೊದಲು ಕೈ ಬಿಡಲೇ ನಿರಪರಾಧಿ ಹೆಣ್ಣಿನ ಕೈಯನ್ನ.
ನನ್ನ ಈ ಸವಾಲಿನಲ್ಲಿ ನನಗೆ ಜವಾಬು ಕೊಡಲು ಬಂದ್ರೆ ನೀನವನೇ?
ಏಯ್! ಭಾರತದ ಆರ್ಯ ನಾರಿಯರ ಗರತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಕುರಿಗಾರ ವೀರ ಕ್ರಾಂತಿ ವೀರ ಸಂಗೊಳ್ಳಿ ರಾಯನ ಸೂರ.
ಲೇ ಬೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ಲೇ ಬೀರ, ನಾನು ನಿನಗ ಬಿಡಲಾರೆ.
ಲೇ ಮನೋಹರ, ನಿನ್ನಂತ ಕಚಡದವರಿಗೆ ಹೆದರಿ ಈ ಬಾಲಿನ ಕೈಯಲ್ಲಿ ಕೊಟ್ಟು ಹೋಗಾಕ ನಾನೇನು ಹೇಳಿ ಅಲ್ಲಲೇ? ಈ ಹೆಣ್ಣಂದರೆ ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ಅಂದರೆ ನಮ್ಮ ಕರ್ನಾಟಕ ಬಾವುಟದ ಹಳದಿ ಕೇಸರಿ ಚಿಹ್ನೆ. ಅರಿಶಿನ ಕುಂಕುಮ ಅಂದರೆ ಈ ಹೆಣ್ಣಿನ ಗರತಿಯ ಸಂಕೇತ. ಕರ್ನಾಟಕ ಬಾವುಟ ಮುಟ್ಟಿದ್ರೆ ನಾ ಸುಮ್ಮನೆ ಬಿಡಲ್ಲ. ಅಂತಂದ್ರಾಗ ನೀ ನಿಜವಾಗಿ ಹೆಣ್ಣಿನ ಮುಟ್ಟಿದೆ ಅಂದ ಮೇಲೆ ನಿನ್ನನ್ನು ಈ ಕುರುಗಾರನ ಕೊಡ್ಲಿಯಿಂದ ಕಚ ಕಚನ ಕಡಿದು ಹಾಕಿ ಬಿಡುವ ಮಗನು. ಏಯ್, ನೀನು ನಿಜವಾಗಿಯೂ ಗಂಡಸೇ ಆಗಿದ್ದರೆ ಏಯ್ ಮುಟ್ಟು, ಮುಟ್ಟಲೇ ಅವಳನ್ನ.
ಬೇಡ ಬೀರ, ಬೇಡ. ನಾನು ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ನಾನು ಸೇಡಿಟ್ಟ ಸರ್ಪ.
ಏಯ್, ನೀನು ಸೇಡಿಟ್ಟ ಸರ್ಪವಾಗಿ ಬಂದ್ರೆ ಅದನ್ನು ಗರಗರನೆ ತಿರುಗಿಸುವ ಗರುಡ ನಾನಿದ್ದೇನೆ. ಹೆಚ್ಚಾಗಿ ನೀನು ಚೀರಿದ್ರ ಸಿಕ್ಕಂತ ಕುರಿ ಹಾಲು ಕುಡಿದು ನಿನ್ನ ಗುದ್ದಿಕೊಳ್ಳುವ ಟಗರು ನಾನಿದ್ದೇನೆ.
ಟಗರು? ಲೇ ಬೀರ, ಕುರಿ ಹಾಲು ಕುಡಿದರಲ್ಲ ಈ ಮಾತನ್ನು ಮಾತಾಡಕ್ಕಾಗಿ ಸಾಧ್ಯವಿಲ್ಲ. ಸುಮ್ಮನೆ ಕೈ ಬಿಟ್ಟು ಹೋಗಿ ಬಿಡುವನು, ಇಲ್ಲ ಅಂದ್ರೆ ನಾನೇ ನಿನ್ನ ಪ್ರಾಣ ತೆಗೆದು ಬಿಡಲಾಗ.
ಏಯ್, ಹೋಗಲೇ ಹೋಗು. ಇಂಥದಕ್ಕೆಂದು ಹೆದರುವನಲ್ಲ ಈ ಬೇರ.
ಹಾ, ಯಾರಮ್ಮ ನೀನು? ಒಂಟಿಯಾಗಿ ಇಂಥ ಸಮಯದಲ್ಲಿ ಬರಬಾರ್ದು. ಇರ್ಲಿ, ಮನೆ ಕಡೆಗೆ ನಡೆ.
ನೋಡಿ, ನಾ ಇದೇ ಊರಿನ ವೀರೇಗೌಡನ ತಂಗಿ. ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡ್ದಿ. ನಿಮ್ಗೆ ತುಂಬಾ ಶರಣು ಶರಣಾರ್ಥಿಗಳು.
ಓಹೋ, ಪಂಜರದ ಒಳಗಿಟ್ಟು ಸಾಕಿದ ಅರಗಿನಿಗೆ ಇಂಥ ಸ್ಥಿತಿ. ಇರ್ಲಿ.
ಹಾ, ನಿಂತ್ಕೊಳ್ಳಿ. ನೋಡಿ, ನೀವು ನನ್ನ ಸತಿಯಾಗಿ ಬರ್ಲಿ ಅಂತ ನಿಮ್ಗೆ ನಾನು ಕೈ ಮುಗಿದು
ಛೇಚೆ, ಎಂತ ನಿರ್ಧಾರ ನಿನ್ನದು. ಮೊದಲೇ ನಿನ್ನ ತಂದೆ ನನ್ನ ಕುಲ ವೈರಿ. ಅದು ಅಲ್ಲದೆ ನೀನು ಬಾಳ ಬಾಳ ಸಾಲಿ ಕಲ್ತಾಕಿ, ನಾನು ಶಾಲೆ ಕಲಿಯದ ಶತ ದಡ್ಡ. ನನಗೆ ನಿನಗೆ ಹೊಂದಾಣಿಕೆ ಎಲ್ಲಿದು? ಇದು ಮದುವೆ ಆಗೋದು ನಾನು ಸಂಬಂಧ ಇಲ್ಲ ಅವರ.
ನೋಡಿ ವೀರ, ಹೀಗೆಲ್ಲ ನೀವು ಮಾತನಾಡಬೇಡಿ. ನೀವ್ ಹೇಗಿರ್ತೀರೋ ನಾನು ಹಾಗಿರ್ತೀನಿ. ನನ್ನ ಅಣ್ಣೆ ಈ ಭೂತಾನಿ ಮಾಡ್ತಿರ್ತೀನಿ. ನೀವು ನನ್ನ ಗಂಡನಾಗಿ ಬರ್ಬೇಕನ್ನೋದೇ ನನ್ನ ಆಸೆ.
ಅಯ್ಯೋ ಶಿವ ಶಿವ, ಆನೆ ಪ್ರಮಾಣ ಮಾಡಿಬಿಟ್ಟೆ ಅಲ್ಲ. ಅಯ್ಯೋ ಮಾರುತೇಶ್ವರ, ನಾನೇನಪ್ಪ ಮಾಡ್ಲಿ ಈಗ? ಈ ವಿಷಯ ನನ್ನ ಅಣ್ಣನ ಮುಂದೆ ಹೇಳೋದಾದರೂ ಹೇಗೆ?
ನೋಡಿ ಇವರ, ಏನ್ ವಿಚಾರ ಮಾಡ್ತಾ ಇದ್ರ? ದಯವಿಟ್ಟು ನನ್ನ ಮದುವೆ ಆಗ್ತಾನಂತ ಹೇಳಿ, ನಿಮ್ ಕೈ ಮುಗಿದು ಕೇಳ್ಕೊತೀನಿ.
ಈ ಮಾತನ್ನು ಸತ್ಯವಾಗಿ ನಾನು ನಂಬಬಹುದೇ?
ಹಾ, ಸತ್ಯವಾಗ್ಲೂ ನಂಬಿ. ಇದ್ರಲ್ಲಿ ಏನಿಲ್ಲ. ನನ್ನ ಆಣೆ, ನಿಮ್ಮ ಆಣೆ, ಈ ಭೂತಾಯ ಎಣ್ಣೆ ಮಾಡಿ ಹೇಳ್ತಾ ಇದೀನಿ. ಈ ಮಾತು ಸತ್ಯ ಸತ್ಯ.
ಸರಿ, ಹಾಗಾದ್ರೆ ಮದುವೆ ಮಾತ್ರ ನನ್ನ ಅಣ್ಣನ ಕೇಳೇ ಆಗೋದು.
ಯಾಕೆ, ಅಣ್ಣನ್ ಕೇಳಾರ್ದ ಮದುವೆ ಆಗೋದಿಲ್ವೇ?
ಇಲ್ಲ, ಅಣ್ಣನ ಕೇಳಿದೆ ಒಂದು ಮಾತು ನಾನು ನಡಿಕೊಡೋದಿಲ್ಲ. ಮದುವೆ ಅಣ್ಣನ ಮಾತು ಕೇಳೇ ಆಗೋದು.
ಆಯ್ತು ರೀ, ನೀವ್ ಹೇಗೆ ಹೇಳ್ತೀರಿ ಹಾಗೆ ಆಗ್ಲಿ. ನೀವೆಂದು ಮದುವೆ ಆಗ್ತೀನಂತೀರ ಅವತ್ತೇ ಆಗೋಣ, ಆಯ್ತಾ?
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಪ್ರೇಮಾಲಿಂಗನ ಮನಸ್ಸೇ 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 ಬಯಸಿ ಕಲ್ಯಾಣ ವೈಭೋಗದ ಮಾಡಿದ ಆರಾಧನಾ ಆಲಿಂಗನ ಹೃದಯಾಲಿಂಗನ ಮನಸ್ಸೇ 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 ಬಯಸಿ ಕಲ್ಯಾಣ
ಆರಾಧನಾ ಪ್ರೇಮಾರಾಧನಾ ಆಲಿಂಗನ ಹೃದಯಾಲಿಂಗನ.
ಹಾ ಲಕ್ಷ್ಮಿ, ನಡೆ, ನಿಮ್ಮ ಮನೆಯವರೆಗೂ ನಾನೇ ಕಳಿಸಿ ಬರ್ತೇನೆ.
ಅಲ್ಲ ರೀ, ನಮ್ಮ ಮನೆಗೆ ಬರ್ತೀರಾ ಅಥವಾ ನಿಮ್ಮ ಮನೆಗೆ ಹೋಗೋಣವಾ?
ಬನ್ನಿ, ಯಾರು ಬೇಡ ಅಂತಾರೆ?
ನಿಮ್ಮ ಮನೆಗೆ ಹೋಗೋಣವಾ?
ಬನ್ನಿ.
ಬೇಡ, ಎಲ್ಲಾದ್ರೂ ಹೊರಗಡೆ ಸುತ್ತಾಡ್ಕೊಂಡು ಬರೋಣ, ಆ ನಂತರ ನಿಮ್ಮ ಮನೆಗೆ ಹೋಗೋಣ.